ಲೀಟ್ರ್ ಕ್ಯಾನ್ಸ್ ಅರೇಕಾ ಪವರ್ ಕೂಡ ಬಳಸ್ತಾ ಇದ್ದೀವಿ ಅಂತ ಹೇಳಿದ್ರಿ.
ಅದು ಈ ಗೌರ್ಮೆಂಟ್ ಗೊಬ್ಬರ ಒಂದು ಅರ್ಧ ಕೆ ಜಿ ಕೊಡೋ ಬದಲು ಇದನ್ನು ಒಂದು ಲೀಟ್ರ್ ಕೊಟ್ಟರೆ ಸಾಕು.
ಆದರೆ ಮಣ್ಣಲ್ಲಿ ಜೈವಿಕ ಕ್ರಿಯೆಗಳನ್ನ ಎರೆಹುಳು ಸೂಕ್ಷ್ಮಾಣುಜೀವಿಗಳಿಗೆ ಅಭಿವೃದ್ಧಿ ಮಾಡಿ ಮಣ್ಣಿನ ಜೈವಿಕ ಕ್ರಿಯೆಯನ್ನು ಹೆಚ್ಚಿಸುತ್ತಲ್ಲ ಸರ್ ನಮ್ಮ ಜೈವಿಕ ಗೊಬ್ಬರಗಳು.
ಹ್ಞೂ ಈಗ ಎರೆಹುಳು ಈಗ ಕೆದಕಿ ಅಲ್ಲಿ ಮಾಡಿ ಫಸ್ಟ್ ಕ್ಲಾಸ್ ಎರೆಹುಳು ಸಿಗ್ತವೆ.
ಅಂದರೆ ಎರೆಹುಳುಗಳು ಚೆನ್ನಾಗಿ ನಿಮಗೆ ಡೆವಲಪ್ಮೆಂಟ್ಸ್ ಆಗಿದೆ ಸರ್.
ಹೌದು.
ಮಣ್ಣೇನಾದರೂ ಸ್ಮೂತ್ ಆಗಿರೋದು ನಾನು ಇಲ್ಲೇ ನೋಡ್ಬೋದು.
ಹ್ಞೂ
ಸ್ವಲ್ಪ ಜೈವಿಕ ಗೊಬ್ಬರ ಕೊಟ್ಟಿದ್ದೀರಲ್ಲ, ಸ್ವಲ್ಪ ನಾನು ನೋಡ್ತೀನಿ ಇಲ್ಲಿ.
ಹ್ಞೂ ನೋಡಿ ನೋಡಿ ನೋಡಿ.
ನಾನಿಲ್ಲಿ ಕೈಯಲ್ಲೇ ತೆಗಿತಾ ಇದ್ದೀನಿ ನೋಡಿ.
ಹ್ಞೂ
ಮೇಯ್ನು ರೂಟ್ಸ್ ನೋಡಿ ಸರ್, ಬೇರುಗಳ ಸಂಖ್ಯೆ ನಾವು ನೋಡೋದಾದ್ರೆ ಅತಿ ಹೆಚ್ಚಾಗಿದ್ದಾಗ ಗಿಡ ಈ ರೀತಿ ಬರುತ್ತೆ ನೋಡಿ.
ಹ್ಞೂ ಹ್ಞೂ ನೋಡಿ, ಅದು ಕಲ್ಟಿವೇಷನ್ ಮಾಡಲ್ಲ ಇವತ್ತು ಬೇರುಗಳು ಚೆನ್ನಾಗಿ ಬರುತ್ತೆ.
ಬಿ ಹೌದು, ಬಿಳಿ ಬೇರುಗಳ ಸಂಖ್ಯೆ ಚೆನ್ನಾಗಿದೆ, ಅಭಿವೃದ್ಧಿ ಚೆನ್ನಾಗಾಗಿದೆ ನೋಡಿ.
ಹೌದೌದು.
ಇಲ್ಲಿ ನಾನು ಪ್ರತಿಯೊಂದು ಗಿಡದಲ್ಲೂ ನಾನು ತೋರಿಸ್ತಾ ಹೋಗ್ತೀನಿ. ಇದೊಂದೇ ಗಿಡ ಅಂತ ಅಲ್ಲ, ಇಲ್ಲಿ ಎಲ್ಲ ಗಿಡನೂ ಆಲ್ಮೋಸ್ಟ್ ಅಲ್ಲಿ ಪಟ್ಟೆ ಬಿಡ್ತಾ ಇದ್ದಾವೆ ಕೆಳಗಡೆ
ಗ್ರೋತ್ ನೋಡಿ ಬಿಡ್ತಾ ಇದ್ದಾವೆ. ನೆಕ್ಸ್ಟ್ ಇಯರ್ಗೆಲ್ಲ ಮೋಸ್ಟ್ಲಿ.
ಸರ್. ಈ ಥರನೇ ಗ್ರೋತಿಂಗ್ ಬಂದರೆ ಗಿಡಗಳು ಎಷ್ಟು ವರ್ಷಕ್ಕೆ ನಿಮಗೆ ಒಂಬಳೆ ಹೊಡಿಬೋದು ಅಂತ ಸರ್?
ಹ್ಞೂ ನಾಲ್ಕರಿಂದ ಐದು ವರ್ಷಕ್ಕೆ ಬಂದ್ಬಿಡುತ್ತೆ.
ನಾಲ್ಕರಿಂದ ಐದು ವರ್ಷಕ್ಕೆ ಒಂಬಳೆ ಹೊಡೆಯುತ್ತೆ ಅಂತ ನಿಮ್ಮ ಅನಿಸಿಕೆ ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು, ಖಂಡಿತ.
ಹಾಂ, ನಾನು ಹಂಗೂ ಸರ್ಗೆ ಎಲೆ ಚುಕ್ಕೆ ರೋಗಗಳಿಗೆ ಸ್ಪ್ರೇ ಮಾಡಬೇಕು ಅಂತ ಹೇಳಿದೆ, ಬರೀ ಡ್ರಂಚಿಂಗ್ ಮಾತ್ರ ಮಾಡಿದ್ದಾರೆ ಸರ್.
ಹ್ಞೂ
ಇನ್ನೂ ಕೆಲವು ತೋಟಗಳು ನೀವು ನೋಡ್ತಾ ಇರ್ತೀರ, ಇಲ್ಲಿ ಸಾಕಷ್ಟು ಪ್ರಮಾಣದ ಅಡಿಕೆ ತೋಟಗಳೆಲ್ಲ ಇದೆ. ಅಲ್ಲಿ ಬೇರೆ ತೋಟಗಳಲ್ಲಿ ಗಿಡಗಳೆಲ್ಲ ನಾನೀಗ ಅಂದಿವೇ ನೋಡ್ಕೊಂಬಂದೆ, ಸ್ವಲ್ಪ ಗಿಡಗಳೆಲ್ಲ ತೀರಾ ಒಂಥರ ಕುಲ್ಟಾದಂಗೆ ಸ್ವಲ್ಪ ಕೆಂಜ್ಗರ್ಕೊಂಡಂಗೆ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಆದರೆ ನಿಮ್ಮ ತೋಟದಲ್ಲಿ ಗರಿಗಳು ಲೆಂತಿಯಾಗಿ ಬರ್ತಾ ಇದ್ದಾವೆ ಸ್ವಲ್ಪ.
ಹೌದು.
ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇರ್ಬೋದು ಸರ್ ನಿಮಗೆ? ಯಾಕೆಂದರೆ ಈ ಪ್ರದೇಶ ಎಲ್ಲ ಒಂದೇ.
ನಾನು ಹೇಳಿನಲ್ಲ, ಇದು ಇಲ್ಲ, ಇದು ಲಿಕ್ವಿಡ್ ಕೊಡೋದ್ರಿಂದ
ಹ್ಞೂ ಹಾಂ
ಮಗುವಿಗೆ ಡ್ರಾಪ್ಸ್ ಹಾಕ್ದಂಗೆ, ಏನು ವಿಟ ವಿಟಮಿನ್ ಇದು ಕೊಡ್ತೀವಲ್ಲ, ಟ್ಯಾಬ್ಲೆಟ್ಸ್ ಇದು ಫುಡ್ ಕೊಡ್ತೀವಲ್ಲ, ಆ ಟೈಪ್ ಡೆವಲಪ್ಮೆಂಟ್ ಆದಂಗೆ ಮ ಇವು ಅಷ್ಟೇ.
ಹೌದು
ನಾವು ಏನೇ ಕೊಟ್ಟಿಗೆ ಗೊಬ್ಬರ ಕೊಟ್ಟರು ಗ್ರೋತು ನಿಧಾನ ಅದು ಕೊಟ್ಟಿಗೆ ಗೊಬ್ಬರ.
ಹೌದು
ಇಲ್ಲ ಗೌರ್ಮೆಂಟ್ ಗೊಬ್ಬರ ಬಳಸಿದ್ರೆ ಸದ್ಯಕ್ಕೆ ಅದು ಒಂದು ಮೂರು ತಿಂಗಳಿರುತ್ತೆ, ಆಮೇಲೆ ಇದಾಗಲ್ಲ. ಇದಾದರೆ ಅಟ್ಲೀಸ್ಟ್ ಲೈಫ್ ಇರುತ್ತೆ.
ಹೌದು.
ಇದು ಸ್ಲೋ ಗಿಡಗಳು ಚೆನ್ನಾಗಿ ಬರುತ್ತೆ.
ಅಂದರೆ ಈ ಗೋಲ್ಡನ್ ಸಾಯಿಲ್ ಅರೇಕಾ ಪವರ್ ಕೊಟ್ಟಿದ್ದಾದಮೇಲೆ ನಿಮಗೆ ಗಿಡಗಳು ಲೆಂತಿಯಾಗಿ ಎಲ್ಲ ಚೆನ್ನಾಗಿ ಬಂದಿದೆ ಸರ್.
ಹೌದು.
ಬೇರೆ ಈಗ ಅಕ್ಕಪಕ್ಕ ತೋಟ ನೀವು ನೋಡ್ತಾ ಇರ್ತೀರಿ, ಆ ತೋಟಕ್ಕೂ ಈ ತೋಟಕ್ಕೂ ನಿಮಗೆ ಏನು ಅನಿಸುತ್ತೆ ಸರ್?
ಆಗ ಕಂಪೇರ್ ಮಾಡಿಕೊಂಡ್ರೆ ಚೆನ್ನಾಗೇ ಬಂದಿದೆ ಅಂತ ನನಗನ್ಸುತ್ತೆ.
ಅಂದರೆ ಬೇರೆ ತೋಟಗಳಿಗೆ ಕಂಪೇರ್ ಮಾಡಿದ್ರೆ ಚೆನ್ನಾಗಿ ಬಂದಿದೆ ಅನಿಸುತ್ತೆ.
ಹೌದು,
ಗೋಲ್ಡನ್ ಸಾಯಿಲ್ ಅರೇಕಾ ಪವರ್ನ ರಕ್ಷಕನ ಎಲ್ಲನೂ ಅಡಿಕೆ ಬೆಳೆಗಾರರಾಗಿರ್ಬೋದು, ಬೇರೆ ಬೆಳೆಗಾರರಾಗಿರ್ಬೋದು ಧೈರ್ಯವಾಗಿ ಬಳಸ್ಬೋದು ಸರ್ ನಿಮ್ಮ ಅನಿಸಿಕೆ?
ಖಂಡಿತ ಬಳಸ್ಬೋದು,
ಖಂಡಿತ ಬಳಸ್ಬೋದು ಸರ್.
ಖಂಡಿತ ಬಳಸ್ಬೋದು.
ಬೇರೆ ಯಾರಾದರೂ ಈಗ ನಮ್ಮ ಕೋರಾ ಹೋಬಳಿ ಆಗಿರ್ಬೋದು, ತುಮಕೂರು ತಾಲೂಕಿನ ರೈತರು ಯಾರೇ ಬಂದರೂ ನಿಮ್ಮ ತೋಟಕ್ಕೆ ಬರ್ಬೋದಾ ಸರ್? ನೋಡ್ಬೋದಾ ನೇರವಾಗಿ?
ನೋಡ್ಬೋದು, ಖಂಡಿತ ಖಂಡಿತ ನೋಡ್ಬೋದು, ಏನು ತೊಂದರೆ ಇಲ್ಲ.
ಇದು ಯಾವ ಊರು ಸರ್?
ಇದು ಬಸಪ್ಪನ ಪಾಳ್ಯ.
ಬಸಪ್ಪನಪಾಳ್ಯ, ಕೋರಾ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಹ್ಞೂ ಹೌದು.
ಯಾರು ಬೇಕಾದರೂ ಸರ್ ಸಿದ್ಧಲಿಂಗಯ್ಯ ಸರ್ ಅವ್ರ ತೋಟಕ್ಕೆ ಇಲ್ಲೇನೆ ನಮ್ಮ ತೋವಿನಕೆರೆಗೆ ಹೋಗೋ ರೋಡ್ ಪಕ್ಕದಲ್ಲೇ ಇದೆ ಅವ್ರ ತೋಟ.
ಹ್ಞೂ
ಅವ್ರದ್ದು ಅಡಿಕೆ ತೋಟಗಳು ಎಷ್ಟಿದೆ ಸರ್ ಇಲ್ಲಿ ನಿಮ್ಮದು ಅಡಿಕೆ ಗಿಡಗಳು ಎಷ್ಟಿದೆ ಸರ್?
ಈಗ ಇಟ್ಟಿರೋದು ನಾಲ್ನೂರೈವತ್ತು ಗಿಡ ಇಟ್ಟಿದ್ದೀನಿ ಇದು ಅಡಿಕೆ ತೋಟದಲ್ಲಿ.
ನಾ ಹಾಂ
ಇದು ಇದಾಯಿತು. ಕೆಳಗಡೆ ತೆಂಗಿನ ತೋಟದಲ್ಲಿ ಇರೋದು ನೀರು ಹಿಡಿದು ಹೋಗಿತ್ತು ಲಾಸ್ಟ್ ಇಯರ್, ಸಿಕ್ಕಾಪಟ್ಟೆ ನೀರು ಹಿಡೀತು.
ಹೌದು. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಒಂದು ಫಿ ಒಂದು ನೂರೈವತ್ತು ಗಿಡ ಹೊಟ್ಟೋಯ್ತು ಹೊಟ್ಟೋಯ್ತು ಮಿಕ್ಕಿದ್ದೆಲ್ಲ ನೀರು ಹಿಡಿದೋಗಿತ್ತು.
ನೂರೈವತ್ತು ಗಿಡ ಹೊರಟೋಗಿದೆ. ಹೌದು. ಹಾಂ
ಅದನ್ನು ಇವಾಗ ನಾನು ನೀರು ಬಿಟ್ಟಿರೋದ್ರಿಂದ ಒಳ್ಳೆ ಕುಯ್ಸ್ಲು ಗಿಡ ಬಂದಂಗೆ ಬರ್ತಾಯಿದೆ. ಅದು ಅದು ಹಳೇದು ಹಾಕಿ ನಾನು Golden Soil ಹಾಕಿದ ಮೇಲೆ ನಾನು ಇನ್ನೂ ಅದಕ್ಕೇನು ಗೌರ್ಮೆಂಟ್ ಗೊಬ್ಬರ ಕೊಟ್ಟಿಲ್ಲ.
ಹಾಂ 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 ಹ್ಞೂ ಹ್ಞೂ ಯಾವುದೂ ಗೊಬ್ಬರಗಳನ್ನೇ ಕೊಟ್ಟಿಲ್ಲ.
ಅದು ಗೌರ್ಮೆಂಟ್ ಗೊಬ್ಬರ ಕೊಟ್ಟಿಲ್ಲ, ಬರೀ ಅರಕ ಸಾಯಿಲ್ ಕೊಟ್ಟಿರೋದ್ರಿಂದನ ಕೊಟ್ಟಿರೋದೀನಿ.
ಹಾಂ ಹಾಂ ಅರೆಕಪ್ಪ ಅವ್ರು ಕೊಟ್ಟಿದ್ದೀರಾ? ಹಾಂ.
ಅದರಿಂದ ಗಿಡಗಳು ಒಂಥರ ಕುಚ್ಚ ಬರ್ತಾಯಿದೆ.
ಎಲ್ಲಿ ಸರ್?
ಈ ಪಕ್ಕದ ಹ್ಞೂ ಉಳ್ಕ್ ಉಳ್ಕೊಂಡೋ ಗಿ ಉಳ್ಕೊಂಡೋ ಗಿಡಗಳು ಚೆನ್ನಾಗಿ ಬಂದಿದೆ.
ಈ ಪಕ್ಕದ್ದು ಒಳ್ಳೆ ಕುಚ್ಚಾಗಿ ಬರ್ತಿದೆ. ಎಲ್ಲಿದೆ ಸರ್? ಹಾಂ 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 ನೋಡಿ, ಇದಕ್ಕೆಲ್ಲ Golden Soil ಉತ್ಪನ್ನಗಳನ್ನ ಬಳಸ್ತಾ ಇದ್ದಾರೆ. ಸರ್ ಹೇಳ್ತಾ ಇದ್ರು, ಸರ್ ಇವತ್ತು ಡ್ರಂಚ್ ಮಾಡ್ತಾ ಇದ್ದೀರಿ ನೀವು, ತುಮಕೂರಲ್ಲಿ ಇರೋದು
ವಾಸ ತುಮಕೂರು.
ತುಮಕೂರಲ್ಲಿ ಇರೋದು ಇಲ್ಲಿಂದ ಬಂದು ತೋಟದಲ್ಲಿ ಇಷ್ಟು ಒಂದು ನೀಟಾಗಿ ನಾವಿಲ್ಲಿ ನೋಡ್ಬೋದು ಮರಗಳೆಲ್ಲ. ನೋಡಿ, ಎಲ್ಲ ಮರಗಳಲ್ಲೂ ನಾಲ್ಕರಿಂದ ನಾಲ್ಕು ಒಂಬಳೆ ಐದು ಒಂಬಳೆ ಹೊಡೆದಿದೆ. ಆಗಲೇ ಒಂದರಿಂದ ಎರಡು ಕಟಿಂಗ್ ಆಗಿದೆ, ಒಂದು ಕಟಿಂಗ್ ಆಗಿದೆ.
ನೆಕ್ಸ್ಟು ಗಬ್ಬನೂ ಚೆನ್ನಾಗಿದೆ ಮರ, ಮುಂದಿನ ಬೆಳೆನೂ ಚೆನ್ನಾಗಿದೆ.
ಅಂದರೆ ಗರ್ಭ ಚೆನ್ನಾಗಾಗಿದೆಯಾ ಸರ್?
ಹೌದು, ಮರ ಗಬ್ಬ ಚೆನ್ನಾಗಿದೆ.
ಹ್ಞೂ ಹ್ಞೂ ನೋಡಿ, ನಾವು ಗಿಡಗಳು ನೋಡ್ಬೋದು ಸರ್. ಇದು ಹೊಸ್ದಾಗಿ ನಾಟಿ ಮಾಡಿರೋದಾ ಸರ್ ಇಲ್ಲಿ?
ಇಲ್ಲ, ಲಾಸ್ಟ್ ಇಯರ್ ಹಾಕಿದ್ದೆ, ಅವು ನಾಲ್ಕಲ್ಲಿ ಅದೇ ಥರ ಸಸಿ ಹಾಕಿದ್ದೆ.
ಹಾಂ ಹಾಂ ಹೌದು. ಹಾಂ,
ಇವೆಲ್ಲ ನೀರು ಕುಡ್ದೋಗ್ಬಿಟ್ಟಿದ್ದು.
ಅಂದರೆ ಈಗ ಈ ಸಸಿಗಳೇನಾಗಿತ್ತು ನಿಮಗೆ ಪೂರ್ತಿ ಹೋಗಿ ಹೋಗ್ಬಿಟ್ಟಿತ್ತು ಅಂತ ಅಂದ್ಕೊಂಡಿದ್ರ ಸರ್?
ವೀಕಾಗೋಯ್ ನೆಕ್ಸ್ಟ್ ಇನ್ನು ಎದೊಳಲ್ಲ ಅನ್ಕೊಂಡೇ ಇದ್ದಿದ್ದು.
ಇನ್ನೂ ಗಿಡನೇ ಎದೊಳೋದಿಲ್ಲ ಅಂತ ಅಂದ್ಕೊಂಡಿದ್ರಿ ಸರ್.
ಹೌದು.
ಈ ಮಟ್ಟದಲ್ಲಿ ನಾನೀಗ ನಿಮ್ಮ ಗರಿಗಳೇನು ತೋರಿಸ್ತಾ ಇದ್ದೀನಿ, ಇಲ್ಲಿಗೆ ಮಾತ್ರ ಸ್ಟಾಪ್ ಆಗಿತ್ತು ನಿಮಗೆ ಗ್ರೋತಿಂಗು.
ಹ್ಞೂ, ಅಷ್ಟು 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 ಅಷ್ಟೇ. ಈಗ ಈಗೇನಾಗಿದೆ ಅಂದರೆ ಈ ವರ್ಷ ಗ್ರೋತಿಂಗ್ ಇದೆ ಎಲ್ಲ ಇದೆಲ್ಲ
ಅಂದರೆ ಇದೆಲ್ಲ ಬಂದು ಹಾಂ ಅಂದರೆ ಇದೆಲ್ಲ ಬಂದಿರೋದು ಈ ಸತಿ ಗ್ರೋತಿಂಗ್ ಬಂದಿರೋದು.
ಈ ಸಲನ. ಹೌದು,
ಹೋಗ್ತೈತೆ ಅನ್ನೋ ಗಿಡಗಳು ಈ ಮಟ್ಟದಲ್ಲಿ ಗ್ರೋತಿಂಗ್ ಬಂದಿದೆ.
ಅಲ್ಲಿ ಗರಿ ಒಣಗಿದಾವಲ್ಲ ಅವು ಲಾಸ್ಟ್ ಟೈಮ್ ನೀರು ಹಿಡಿದು ಇದಾಗಿರೋದು.
ಹೌದು. ನೋಡಿ, ನೀರು ಹಿಡಿದಾಗ ಮಳೆ ಇಲ್ಲಿ ಅತಿ ಹೆಚ್ಚಾಗಿ ಬಂದಾಗ ನೀರು ಹಿಡಿದು ಸೊಸಿಗಳು ಹೋಗಿದ್ದಿತ್ತು.
ಒಂದು ಮಂಡಿ ಉದ್ದ ನೀರು ನಿಂತಿತ್ತು.
ಹೌದು ಸರ್. ಹಾಂ ಹಾಂ ಆದರೂ ಗಿಡಗಳು ಈ ಥರ areca power golden soil areca power ಕೊಟ್ಟಾದಮೇಲೆ ಈ ಥರ ಗಿಡಗಳು ಚೇಂಜಸ್ ಆಗಿದೆ.
ಹ್ಞೂ ಹಾಂ ಹ್ಞೂ ಹೌದು.
ಹ್ಞೂ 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 ನೋಡಿ,
ಇದಕ್ಕೆ ನೀವು ಬೂಸ್ಟ್ ಟೈಪ್ ಕೊಟ್ಟಿದ್ರಲ್ಲ, ರಕ್ಷಾ ರಕ್ಷಕ ಮತ್ತು ಇದು ಪೌಡ್ರು ಕೊಟ್ಟಿದ್ರಲ್ಲ, ಹಾಂ,
ಯಾವುದು ಸರ್? ರಕ್ಷಕ್ಕೂ. ಹಾಂ, ರಕ್ಷಕ್ಕೂ ರಕ್ಷಕ್ಕೂ ಜಿ ಅಸ್ತ್ರ ಕೊಟ್ಟಿದೆ. ತಗ್ಗಿನ ಪ್ರದೇಶಗಳಲ್ಲಿ ಫಂಗಸ್ ಕಂಟ್ರೋಲ್ ಆಗಲಿ ಅಂದ್ಬಿಟ್ಟು
ಆ ಫಂಗಸ್ ಹಾಕಿದ ಮೇಲೆ ಅದಕ್ಕೆಲ್ಲ ಸ್ಪ್ರೇ ಮಾಡಿದ್ದೀನಿ ಅವಕ್ಕೆಲ್ಲ.
ಸ್ಪ್ರೇ ಮಾಡಿದ್ರಿ.
ಇವೆಲ್ಲ.
ರಕ್ಷಕ್ಕೂ ಜಿ ಅಸ್ತ್ರ ಗ್ರೀನ್ ಗೋಲ್ಡು ಸ್ಪ್ರೇ ಆಗಿತ್ತು.
ಹೌದೌದು,
ಆಮೇಲೆ ಸ್ಪ್ರೇ ಆದಮೇಲೆ ಗಿಡಗಳೆಲ್ಲ ಈ ಥರ ಬಂದಿದ್ದಾವೆ.
ಈ ಥರ ಬಂದಿದೆ.
ಹ್ಞೂ ಹ್ಞೂ ನೋಡಿ ಎಷ್ಟು ಗ್ರೀನರಿ ಇದೆ. ಅದು ಇದು ಇಲ್ಲಿ ನೀರು ನಿಂತ್ಕೊಳೋ ಪ್ರದೇಶ ಇದು, ಆದರೂ ಕೂಡ ಗಿಡಗಳು ಈ ಮಟ್ಟದಲ್ಲಿ ಗ್ರೋತಿಂಗ್ ಬರ್ತಿದೆ.
ಹ್ಞೂ, ಅದು ಅಷ್ಟೇ. ಈಗ ಈಗೇನು ದೊಡ್ಡ ಗಿಡ ಆಗಿದ್ದಾವೆ ಅವೆಲ್ಲ ಅವೆಲ್ಲ ಅವೇ.
ಹಾಂ ಹಾಂ ನೋಡಿ, ಇಲ್ಲಿ ದೊಡ್ಡ ಗಿಡಗಳೆಲ್ಲ ಆಗಿರೋದೆಲ್ಲ ಇದೆ.
ಸಣ್ಣ ಸಸಿ ಎಲ್ಲ ಈ ಸಲ ಇಟ್ಟಿದ್ದೀನಿ ಒಂದಲ್ಲ.
ಈಗ ಸಣ್ಣ ಸಸಿಗಳಿಗೂ ಇದಕ್ಕೂ ಕೊಟ್ಟಿದ್ದೀರಾ ಸರ್? ಈಗ ಚಿಕ್ಕ ಗಿಡಗಳಿಗೆ ನಾಟಿ ಮಾ ಕೊಟ್ಟಿದ್ದೀರಾ? ಅದೇ ಕೊಟ್ಟಿದ್ದೀರಾ.
ಹಾಂ, ಕೊಟ್ಟಿದ್ದೀನಿ. ಓಕೆ, ಇನ್ನು ತ್ರೀ ಮಂತ್ಸ್ ಬಿಟ್ಕೊಂಬನ್ನಿ, ಗೊತ್ತಾಗುತ್ತೆ ಇವಾಗ ಏನು ಡೆವಲಪ್ಮೆಂಟ್ ಆಗುತ್ತೆ ಅಂತ.
ಅಂದರೆ ಇನ್ನು ತ್ರೀ ಮಂತ್ಸಲ್ಲಿ ನೀವೇ ಕಳಿಸ್ಬೋದು ಸರ್, ಫೋಟೋ ಕಳಿಸ್ಬೋದು ಏನು ಡೆವಲಪ್ಮೆಂಟ್ಸ್ ಆಗಿದೆ. ಇದು ಒಂದು ಬಿಫೋರು ಇದು ತೊಗೊಂಡಿರ್ತೀನಿ.
ನೋಡಿ, ಅದೆಲ್ಲ ಅದೆಲ್ಲ ಅಷ್ಟೇ ವೀಕ್ ಆಗಿದ್ವು ಅವೆಲ್ಲ.
ಯಾವುದು ಸರ್? ಇಲ್ಲಿ ಇಲ್ಲಿ ಆದಷ್ಟು ಸಸಿಗಳು ಹೋಗ್ಬಿಟ್ಟಿದ್ದೋ ಮುಂಚೆ ಅಂತ ಹೇಳಿದ್ರಿ ನೀವು, ನೀರು ನಿಂತ್ಕೊಂಡು.
ಹೌದೌದು ಹೌದು.
ನೋಡಿ ಇಲ್ಲಿ
ಹ್ಞೂ
ಸರ್, ನಿಮ್ಗೆ ಇಲ್ಲಿಗೆ ಮಾತ್ರ ಸ್ಟಾಪ್ ಆಗಿತ್ತಲ್ವ ಸರ್ ಡೆವಲಪ್ಮೆಂಟ್ಸು? ಗಿಡ ಗಿಡನೇ
ಹೌದು, ಅಷ್ಟೇ. ಅದೇ ಅದೇ ಫೈನಲ್ ಲಾಸ್ಟ್ ಗಿಡ.
ಇದೆಲ್ಲ ಬಂದಿರೋದು ಅರೇಕಾ ಪವರ್ ಕೊಟ್ಟಾದ್ಮೇಲೆ
ಇದೆಲ್ಲ ಹೊಸ ಹೊಸ ಗ್ರೋತ್ ಇವೆಲ್ಲ. ಹಾಂ, ಇದೆಲ್ಲ ಒಂದು ಏಯ್ಟ್ ಏಯ್ಟ್ ಮಂತ್ಸ್ ಟೆನ್ ಮಂತ್ಸಲ್ಲಿ ಗ್ರೋತ್ ಅದು.
ಒಂದು ಏಯ್ಟ್ ಮಂತ್ಸಲ್ಲಿ ಗ್ರೋತಿಂಗ್ ಆಗಿದೆ ಇಲ್ಲಿ.
ಹ್ಞೂ
ನಾವಿಲ್ಲಿ ನೋಡ್ತಾ ಇರ್ಬೋದು. ಇದೆಲ್ಲ ಆದಷ್ಟು ಒಂಥರ ಜೋಗು ಪ್ರದೇಶ ಇದ್ದಂಗೆ ಅಲ್ವಾ ಸರ್?
ಹೌದು, ಈಗ ಬರ್ತಿ ಕೊಟ್ಟಿದ್ದೀವಿ ಮಣ್ಣಿದು.
ಈಗ ಬರ್ತಿ ಕೊಟ್ಟಿದ್ದೀರಾ, ಮೊದಲು ಇದೆಲ್ಲ ಜೋಗು ಪ್ರದೇಶ ಇದ್ದಂಗಿತ್ತು.
ಹ್ಞೂ ಹೌದು ಹೌದು.
ನೋಡಿ ಅಲ್ಲಿ ಆ ಕಡೆ ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ.
ಅಡಿಕೆ ತೋಟಕ್ಕೂ ಇವಕ್ಕೂ ಸೇಮ್, ಅವು ಇವು ಸೇಮ್ ಇಟ್ಟಿದ್ದು.
ಹಾಂ ಹಾಂ ಹಾಂ
ಯಾವಾಗ ನೀರು ಹಿಡೀತೋ ಕಂಟಿನ್ಯೂಸ್ ಅದು ನೀರು ನಿಲ್ಲಲಿಲ್ಲ, ಇನ್ನು ನೀರು ನಿಂತಿತ್ತು.
ಹೌದು ಹೌದು
ತ್ರೀ ಮಂತ್ಸ್ ಕಂಟಿನ್ಯೂಸ್ ನೀರು ನಿಂತಿತ್ತು.
ಹೌದು,
ಹಂಗಾಗಿ ಜೋಗಾಗಿ ಗಿಡಗಳು ವೀಕ್ ಆದವು ಇಲ್ಲಿ.
ಗಿಡಗಳು ವೀಕ್ ಆಯಿತು. ಇದೆಲ್ಲ ಡೆವಲಪ್ಮೆಂಟ್ಸ್ ಬಂದಿರೋದು ಕೊಟ್ಟೆ ಆದಮೇಲೆ.
ಹೌದೌದು.
ನೋಡಿ ಎಷ್ಟು ಲೆಂತಿಯಾಗಿ ಬರ್ತಾ ಇದ್ದಾವೆ ಸರ್.
ಹಲೋ, ನಾನು ಪರಮೇಶ್
ಆ ಚಿಕ್ಕ ಗಿಡಗಳು ಏನು ಅನ್ನಿಸ್ತು ಸರ್ ನಿಮಗೆ?
ಸರ್ ಚೆನ್ನಾಗಿ ಬಂದಿದ್ದಾವೆ.
ನೀವೆಲ್ಲ ತೋಟ ಎಲ್ಲ ನನಗಿನ್ನ ಚೆನ್ನಾಗಿ ಓಡಾಡ್ಕೊಂಬಂದ್ರಿ.
ಹಾಂ,
ಈಗ ನಾನು ನಿಮ್ಮ ತೋಟಕ್ಕೂ ವಿಸಿಟ್ ಮಾಡ್ಕೊಂಡು ಈ ತೋಟಕ್ಕೆ ಬಂದೆ ಸರ್, ಸಿದ್ಧಲಿಂಗಯ್ಯ ಸರ್ ಅವ್ರ ತೋಟಕ್ಕೆ.
ಹೆಸರು ಹರೀಶ್ ಅಂತ.
ಹರೀಶ್ ಅಂತಲ್ಲ.
ಹಾಂ ಸರ್, ಚೆನ್ನಾಗಿ ಬಂದಿದ್ದಾವೆ, ಚೆನ್ನಾಗಿ ಬಂದಿದ್ದಾವೆ.
ಏನು ಅನ್ನಿಸ್ತು ಸರ್ ಆ ಗಿಡಗಳೆಲ್ಲ ನೋಡಿದಾಗ? ಬೆಳವಣಿಗೆ ಚೆನ್ನಾಗಿದ್ದಾವೆ.
ಹಾಂ, ಚೆನ್ನಾಗಿದ್ದಾವೆ ಎಲ್ಲ.
ಹಾಂ ಹಾಂ
ಮೂರು ವರ್ಷ ಎರಡು ವರ್ಷ ಗಿಡ ಅಂತಾರೆ, ಮೂರು ವರ್ಷ ಗಿಡ ಕಂಡಂಗೆ ಕಾಣ್ತಾ ಇದ್ದಾವೆ.
ಹಾಂ
ಈಗ ನೆಕ್ಸ್ಟ್ ಮಾರ್ಚಿಗೆ ಬಂದು ಎರಡು ವರ್ಷನಪ್ಪ
ಹಾಂ, ಮೂರು ವರ್ಷ ಒಂದು ವರ್ಷ ವೇರಿಯೇಷನ್ ಕಾಣ್ತಾ ಇದೆ.
ಕಾಣ್ತಾ ಇದೆಯಾ?
ಹಾಂ ಅಂದರೆ
ಮತ್ತು ಇದು ಕಾಣಬೇಕಾಗಿತ್ತು. ನೋಡಿ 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 ನೋಡಿ, ಇದು ಸಸಿ ನೋಡು, ಈ ದೊಡ್ಡ ಗಿಡ ಇದು ಹಳೇದು ನೀರು ಕುಡ್ದೋಗಿತ್ತು.
ಅದು ನೀರು ನಿಂತ್ಕೊಂಬಿಡುತ್ತೆ ಸರ್, ಸಿಕ್ಕಾಪಟ್ಟೆ ನೀರು ಇದು. ಹಾಂ ಹಾಂ
ಇದು ಈಗ ಇಟ್ಟಿದ್ನಲ್ಲ ಈ ಸಸಿಗಳು,
ಅಂದರೆ
ಹಾಂ
ನಾನಿನ್ನೂ ಗೊಬ್ಬರ ಹಾಕಿಲ್ಲ. ಯಾವ ಕೇಳು,
ಮುಂದಿನ ಇನ್ನು ಐದು ದಿನಕ್ಕೆಲ್ಲ ಅವಿನ್ನೂ ಮೀರ್ಸುತ್ತವೆ.
ಅವು ಇನ್ನು ಅವು ನಾನು ಗೊಬ್ಬರ ಹಾಕಿಲ್ಲ, ಗೌರ್ಮೆಂಟ್ ಗೊಬ್ಬರನೂ ಕೊಟ್ಟಿಲ್ಲ, ಇನ್ನೂ ಕೊಟ್ಟು ಇವಾಗ ಕೊಟ್ಟಿದ್ದೀನಿ ಅರಕಪ್ಪ ಅವರು. ಇನ್ನು ತ್ರೀ ಮಂತ್ಸ್ ಇನ್ನೊಂದು ವರ್ಷಕ್ಕೆ ಬಾ, ಇವಕ್ಕೆ ಮೀರಿಸ್ತಾವೆ ಅವು.
ಹೌದು, ಮೀರಿಸ್ತವೆ ಮೀರಿಸ್ತವೆ. ಈಗಲೇ ಗಿಡ ಚೆನ್ನಾಗಿದ್ದಾವೆ.
ಈ ಸರಿ.
ಏರಿಯಾದಲ್ಲಿ ಅಡಿಕೆ ಗಿಡಗಳು ಗ್ರೋತಿಂಗ್ ಚೆನ್ನಾಗಿ
ಹ್ಞೂ
ಚೆನ್ನಾಗಿ ಬಂದಿದ್ದಾವೆ ಸರ್, ಚೆನ್ನಾಗಿದ್ದಾವೆ.
ಬಂದಿದೆ. ಹ್ಞೂ ಓಕೆ ಸರ್. ನೋಡಿ ಇಲ್ಲೆಲ್ಲಾನು ಒಂದೇ ಸಮಾನಾಂತರವಾಗಿದೆ. ಇಲ್ಲಿ Golden Soil ಅರೇಕಪ್ಪ ಅವ್ರು ಬಳಸಿರ್ತಕ್ಕಂಥದ್ದು ನಾವು ನೋಡ್ಬೋದು. ದೊಡ್ಡ ಗಿಡಗಳಲ್ಲೂ ಮೂರಿಂದ ನಾಲ್ಕು ಒಂಬಳೆ ಇದೆ ತೋಟದಲ್ಲಿ. ನೋಡಿ ಗರಿಗಳೆಲ್ಲ ಲೆಂತ್ ಯಾವ ಥರ ಇದೆ ಅಂದ್ಬಿಟ್ಟು. ಇಲ್ಲೇ ಇದೆಯಲ್ಲ ಕ್ಯಾನು.
ತುಮಕೂರಲ್ಲೇ ಇದ್ದೀರಾ ನೀವು?
ಇದು ಕೋರಾ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಬಸಪ್ಪನಪಾಳ್ಯ ಅಂತ. ಇಲ್ಲಿ Golden Soil ಉತ್ಪನ್ನಗಳನ್ನ ಬಳಸ್ತಾ ಇದ್ದಾರೆ ಅಡಿಕೆ ಗಿಡಗಳಿಗೆ, ನೋಡ್ಬೋದು. ಇಲ್ಲೆಲ್ಲ ಕೊಟ್ಟಿದ್ದೀರಾ ಸರ್ ಇವಕ್ಕೆಲ್ಲ?
ಹಾಂ, ಇವಕ್ಕೆಲ್ಲ ಕೊಟ್ಟಿದ್ದೀನಿ ಈಗ.
ಹಾಂ ಹಾಂ ಹಾಂ. ಇದು ಡಬಲ್ ಗಿಡ ನಾಟಿ ಮಾಡಿರೋದು.
ಹ್ಞೂ, ಆ ದೊಡ್ಡ ಗಿಡ ಹೋದ್ಸತಿ ಇಟ್ಟಿದ್ನಲ್ಲ,
ಅವ್ರ
ಹಾಂ ಹಾಂ ಹಾಂ
ಇಟ್ಟಿದ್ದೆ ನೀರು ಕುಡ್ದೋಯ್ತು. ಅವು ಉಳ್ಕೊಂಡಿದ್ದು ಹಂಗೆ ಕರುಕ್ಲದಂಗೆ ಇದ್ದಿದ್ದು.
ಹಾಂ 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 ಹಾಂ
ಇದನ್ನು ಕೊಟ್ಟ ಮೇಲೆ ಸ್ವಲ್ಪ ಚೇತರಿಸ್ಕೊಂಡವಲ್ಲ ಗಿಡಗಳು
ಹೌದು.
ಅವ್ರು ಎಲ್ ಎಲ್ ಬಿ ಮಾಡಿದ್ದಾರೆ ಶ್ರೀರಂಗಯ್ಯ.
ಎಲ್ಲ. ಹ್ಞೂ ಕರೆಕ್ಟ್.
ಹಾಂ, ಸದ್ಯ ನಮ್ಮ ದೊಡ್ಡಪ್ಪನೇ. ಹೌದಾ? ನಮ್ಮ ಅಪ್ಪಾಜಿನೇ ದೊಡ್ಡವರು ಅವರು.
ನೋಡಪ್ಪ, ಅವು ಬಂದರೆ ಈ ಸರಿ ಬೇಸಿಗೆ ಎರಡು ವರ್ಷ ಅವು
ಹ್ಞೂ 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 ಹ್ಞೂ.
ಗಿಡ ಇಟ್ಟು. ಅದೇ ಬ್ಯಾಚಲ್ಲಿ ಇವು ದೊಡ್ಡ ಗಿಡ ಇದಾವಲ್ಲ.
ಅಂದರೆ ಒಂದೂವರೆ ವರ್ಷ.
ಹ್ಞೂ,
ತೀರಾ ಬೆಳವಣಿಗೆ ಕಮ್ಮಿ ಐತೆ ಅಂತಿದ್ರಿ ಅಲ್ವಾ ಸರ್?
ಏನಿಲ್ಲ, ಬೆಳವಣಿಗೆ ಇಲ್ಲ
ಅಲ್ಲ, ಅವಾಗ ಅವಾಗ ಮುಂಚೆ ಕೊಡೋಕ್ಕೂ ಮುಂಚೆ.
ಇಲ್ಲ. ಅದು ಲಾಸ್ಟ್ ನಾನು ಈ ಟೈಮಲ್ಲಿ ಕೊಟ್ಟಿದ್ದು, ಮಳೆಗೆ ಕಮ್ಮಿ ಆಯ್ತಲ್ಲ, ಸ್ವಲ್ಪ ವೀಕ್ ಆದ ನೀರು ಸಿಕ್ಕಾಪಟ್ಟೆ ಮಳೆ ನೀರು ಜಾಸ್ತಿ ಆಯ್ತಲ್ಲ, ವೀಕ್ ಆಗಿದ್ವು
ಹಾಂ, ಅದೇ ಅದೇ ಅದೇ. ಹಾಂ ಹಾಂ ಹಾಂ.
ಇಲ್ಲೆಲ್ಲ ಪೂರ ನೀರು ಹರಿತಾ ಇಲ್ಲೆಲ್ಲ.
ನೋಡಿ. ಇದೆಲ್ಲ ಇದಾವಲ್ಲ ಇವು, ಅವೆಲ್ಲ ವೀಕ್ ಆಗಿದ್ವು ಗಿಡಗಳು.
ಹ್ಞೂ ಹ್ಞೂ.
ಇವು ವೀಕ್ ಆಗಿರೋಕೆ ಕೊಟ್ಬಿಟ್ಟು ಹ್ಞೂ ಕೊಟ್ಬಿಟ್ಟು ಮಣ್ಣು ಹೊಡೆಸ್ತೀವಿ ಇದಕ್ಕೆ.
Golden Soil ಕೊಟ್ಟಿದ್ರಿ. ಹ್ಞೂ ಹ್ಞೂ ಹ್ಞೂ.
ಜನವರಿ ಜನ್ ಲಾಸ್ಟ್ ಜನವರಿಲಿ ಮಣ್ಣು ಹೊಡ್ಸಿದ್ದು
ಹೌದು ಸರ್. ಹಾಂ,
ನೋಡಿ. ಇವೆಲ್ಲ ಹಳೇವೆ.
ಹೌದು, ಒಳ್ಳೆ ಅಡಿಕೆ ಬಂದಿದೆ.
ಅಲ್ಲಿ ಇದ್ದಾವಲ್ಲ ಸಸಿ, ಈಗ ಅಲ್ಲಿ ಇದೆಯಲ್ಲ ಸಸಿ, ಸಣ್ಣ ಸಸಿ, ಆ ಟೈಪ್ನ ಬಿಟ್ಟಿದ್ದವು ಇವೆಲ್ಲ ಇವೆಲ್ಲ ಇವೆಲ್ಲ.
ಹಾಂ, ಹೌದು. ಹಾಂ ಸರ್, ಆ ಟೈಪ್ ಇಟ್ಟಿದ್ದೆವು. ಹ್ಞೂ ಹ್ಞೂ ಹ್ಞೂ.
ಹಾಂ, ಈ ಸತಿ ಎರಡು ವರ್ಷಕ್ಕೆ ಹಿಂಗಾಗಿದ್ದಾವೆ ಅಂತಂದರೆ, ಒಂದ್ಸತಿ ಬೇಸಿಗೆದಾಗ ಹೆಂಗಿದಾವೆ ಗೊತ್ತಾ, ಹಂಗೂ ಇರಲಿಲ್ಲ.
ಹಾಂ,
Golden Soil ಅರೆಕಪ್ಪ ಅವ್ರು ಕೊಟ್ಟಾದ್ಮೇಲೆ ಚೇಂಜಸ್ಸು ಸ್ವಲ್ಪ ಡೆವಲಪ್ಮೆಂಟ್ಸ್ ಬಂದಿದೆ ಅಲ್ವಾ ಸರ್?
ಡೆವಲಪ್ಮೆಂಟ್ ಆಗಿದೆ, ಸಸಿ ಡೆವಲಪ್ಮೆಂಟ್ ಆಗಿದೆ, ಇಲ್ಲ ಅಂತ ಹೇಳಲ್ಲ.
ಸಸ್ ಹಾಂ ಹಾಂ ಹಾಂ.
ಹಾಕಿದ್ದೆ, ಪ್ಲಸ್ ಕುರಿ ಗೊಬ್ಬರ ಹಾಕಿದ್ದೆ.
ಯಾವುದಕ್ಕೆ ಸರ್? ದೊಡ್ಡ ಗಿಡಗಳಿಗೆ ಎಲ್ಲದಕ್ಕೂ.
ಎಲ್ಲವಕ್ಕೂ ಮಧ್ಯ ಮಧ್ಯಕ್ಕೆ ಹಾಕ್ಬಿಟ್ಟಿದ್ದೀನಿ.
ಹೌದು ಹೌದು ಹೌದು. ಹ್ಞೂ.
ನಾಲ್ಕು ಅಲ್ಲಿ ಐದು ಗೊನೆ ತಗ ಇದ್ದಾವೆ ಆ ಕಡೆ ಮಗಳೇ.
ಅಂದರೆ ಈಗ ಒಂದೊಂದು ಮರದಲ್ಲಿ ನಿಮಗೀಗ ನಾಲ್ಕು ಗೊನೆ ಐದು ಗೊನೆ ಬಂದಿದೆಯಾ ಸರ್?
ಹ್ಞೂ, ಇದೆಷ್ಟೇ ಇನ್ನೂ ಜಾಸ್ತಿ ಆಗುತ್ತೆ,
ನೆಕ್ಸ್ಟ್ ಇಯರ್ ಇನ್ನೂ ಜಾಸ್ತಿ ಆಗುತ್ತೆ.
ನೆಕ್ಸ್ಟ್ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದರೆ ಈ ವರ್ಷ ಈಗ ಈಗ ಕೊಟ್ಟಿದ್ದೀನಲ್ಲ ಗೊಬ್ಬರ,
ಹಾಂ, ಹೌದು. ಅರೆಕಪ್ಪ ಅವ್ರಿಗೆ ಕೊಟ್ಟಿದ್ದೀರಾ ಮತ್ತೆ?
ಅದಕ್ಕೆ ಪವರ್ ಪ್ಲಸ್ ಇದು ಗೊಬ್ಬರ.
ಹಾಂ, ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀರಾ.
ಹ್ಞೂ,
ಹ್ಞೂ.
ಕಾಯಿ ಎಲ್ಲ ವೆಯ್ಯಿಂಗ್ ಎಲ್ಲ ಚೆನ್ನಾಗಿ ಬಂದಿತ್ತಾ ಸರ್?
ಹಾಂ, ಇನ್ನೂ ಅದು ವೆಯ್ಟ್ ಮಾಡಿಲ್ಲ.
ವೆಯ್ಟ್ ಮಾಡಿಲ್ಲ. ಗಿಡಗಳು ಒಳ್ಳೆ ಡೆವಲಪ್ಮೆಂಟ್ಸ್ ಬಂದಿದೆ.
ಹ್ಞೂ
ಯಾ ಮೊದಲೆಲ್ಲ ಯಾವ ಥರ ಇತ್ತು ಸರ್ ಗಿಡಗಳೆಲ್ಲ?
ಮೊದಲು ಯಾವ ಥರ ಇತ್ತು ಅಂತಂದರೆ ಆ ಸಣ್ಣ ಗಿಡ ಇದ್ದಿಲ್ಲ, ಆ ಟೈಪ್ ಇತ್ತು.
ಯಾವುದೋ ಚಿಕ್ಕ ಗಿಡ ಇರೋ ಥರ ಇತ್ತು.
ಹ್ಞೂ
ಈಗೆಲ್ಲ ಡೆವಲಪ್ಮೆಂಟ್ಸು ಒಳ್ಳೆ ಡೆವಲಪ್ಮೆಂಟ್ಸ್ ಬಂದಿದೆ.
ಡೆವಲಪ್ಮೆಂಟ್ಸ್ ಆಗಿದೆ.
ಹಾಂ ಹಾಂ ಹಾಂ
ಜೂನ್ ಜೂ ಏಪ್ರಿಲ್ ಮೇನಲ್ಲಿ ಇಷ್ಟು ಹಿಂಗ್ಕೊಂಡು ಬೈಲೆಲ್ಲ ಕಾಣೋದು.
ಬೈಲೆಲ್ಲ ಕಾಣೋದು ನಿಮಗೆ ಇಲ್ಲಿ ಈ ಏರಿಯಾದಲ್ಲಿ.
ಹ್ಞೂ ಈಗ
ಇದು ಎಷ್ಟು ಸತಿ ಸರ್ Golden Soil areca power ಕೊಟ್ಟಿರೋದು?
ಸದ್ಯಕ್ಕೆ ಇದು ಎರಡನೇ ಸಲ ಕೊಟ್ಟಿರೋದು.
ಎರಡನೇ ಸತಿ ಕೊಟ್ಟಿದ್ದೀರಾ ಈಗ.
ಹ್ಞೂ
ಫಸ್ಟ್ ಟೈಮ್ ಕೊಟ್ಟಾಗಲೇ ನಿಮಗೆ ಚೇಂಜಸ್ಸು ಗೊತ್ತಾಯಿತು ಒನ್ ಟೈಮಲ್ಲೇ.
ಚೆನ್ನಾಗಿ ಗೊತ್ತಾಯ್ತು. ಹ್ಞೂ
ಇವರೆಲ್ಲ ಬಂದಾಗ ಈ ಗಿಡಗಳು ನೋಡಿ ಏನು ಹೇಳ್ತಾರೆ ಸರ್? ಈಗ Golden Soil ಅರೇಕಾ ಪವರ್ ಕೊಟ್ಟಾದ್ಮೇಲೆ ಈ ಚೇಂಜಸ್ ಎಲ್ಲ ಆಗಿದೆಯಲ್ಲ ಸರ್, ಏನು ಹೇಳ್ತಾರೆ ಸರ್?
ಹ್ಞೂ ಹ್ಞೂ
ಅವಾಗ ಮೊದಲು ಆ ಥರ ಇತ್ತು, ಸಣ್ಣ ಗಿಡ ಈ ಥರ ಏನಾದರೂ ಹೇಳ್ತಾರಾ ನಿಮಗೆ?
ಅದೇ ಏನು ಗೊಬ್ಬರ ಗೌರ್ಮೆಂಟ್ ಗೊಬ್ಬರ ಹಾಕಿದ್ರು ಅಂತ ಕೇಳ್ತವೆ.
ಹಾಂ
ನಾವೇನು ಗೌರ್ಮೆಂಟ್ ಗೊಬ್ಬರ ಹಾಕಿಲ್ಲ
ಹ್ಞೂ ಹ್ಞೂ ಈ Golden Soil areca power ರಕ್ಷಕ್ಕೂ ಕೊಟ್ಟಿರೋದು ಅಷ್ಟೇ,
ಮಾಮೂಲಿ. ಹ್ಞೂ ರಕ್ಷಕ ಪ್ಲಸ್ ಕೊಟ್ಟಿಗೆ ಗೊಬ್ಬರ
ಕೊಟ್ಟಿಗೆ ಗೊಬ್ಬರ ಕೊಟ್ಟಿರೋದಕ್ಕೆ ಈ ಥರ ಡೆವಲಪ್ಮೆಂಟ್ಸು ನಿಮಗೆ ಬಂದಿದೆ.
ಇದೆ. ಹೌದೌದು
ಹಾಂ ಹಾಂ ಸರ್, ಇದು ಯಾವ ಊರು ಸರ್? ಇದು ಬಸಪ್ಪನಪಾಳ್ಯ ಅಲ್ವಾ ಸರ್?
ಹೌದು.
ಬಸಪ್ಪನಪಾಳ್ಯ, ಕೋರಾ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಹ್ಞೂ ಹೌದು.
ನಾನಿವತ್ತು Golden Soil Nature India company ವತಿಯಿಂದ ಈ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ನಮ್ಮ ಸಿದ್ಧಲಿಂಗಯ್ಯ ಸರ್ ಅವರು ನಮ್ಮ Golden Soil ಉತ್ಪನ್ನಗಳನ್ನ ಈ ತೋಟಕ್ಕೆ ಬಳಸಿದ್ದಾರೆ. ಅವರ ನೇರ ಅನಿಸಿಕೆ ಅಭಿಪ್ರಾಯಗಳನ್ನ ನಾನಿವತ್ತು ಈ ತೋಟದಲ್ಲಿ ನಿಂತ್ಕೊಂಡು ತಗೋತಾ ಇದ್ದೀನಿ. ಹಂಗೂ ಕೆಲವು ಮಾರ್ಗದರ್ಶನಗಳು ಅವ್ರು ಏನು ಮಾಡ್ತಾ ಇದ್ದಾರೆ ಈ ತೋಟದಲ್ಲಿ, ಯಾವ ಥರ ಮೆಥಡಲ್ಲಿ ಅಡಿಕೆ ಗಿಡಗಳನ್ನ ನಾಟಿ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳ್ಕೊತಾ ಇದ್ದೀನಿ. ಬೇರೆ ರೈತ ಬಾಂಧವ್ರಿಗೂ ತಿಳಿಸೋದಕ್ಕೆ ಬಂದಿದ್ದೀನಿ ಸರ್. ಈಗ ಅಂದರೆ Golden Soil areca power ಯಾವಾಗ ಕೊಟ್ಟಿದ್ರಿ ಲಾಸ್ಟ್ ಟೈಮಲ್ಲಿ?
ಡೆವಲಪ್ಮೆಂಟ್ ಇದೆ.
ಯಾವ ಮಂತಲ್ಲಿ ಕೊಟ್ಟಿದ್ರಿ ಸರ್?
ಲಾಸ್ಟು ನಾನು ನವಂಬರಲ್ಲಿ ಕೊಟ್ಟಿದ್ದು. ಮಳೆ ಸಿಕ್ಕಾಪಟ್ಟೆ ಮಳೆ ಆಗಿತ್ತಲ್ಲ, ಅದು ಅರ್ಜೆಂಟಿಗೆ ಗೊಬ್ಬರ ಕೊಡೋಕ್ಕಲ್ಲ, Golden Soil ಕೊಟ್ಟಿದ್ದೆ.
ಹಾಂ, ಹೌದು ಸರ್.
ಹ್ಞೂ ಹ್ಞೂ ಇದೆ ಇದೆ ಇದೇ ಕೊಟ್ಟಿದ್ದೆ.
ಅಂದರೆ ಇದೆ ಅಲ್ವ ಸರ್ Golden Soil? ಹಾಂ ಹಾಂ ಹಾಂ
ಪ್ಲಸ್ ಇದಕ್ಕೆ ಬೂಸ್ಟ್ ಇದೆ ಅಂತಾರೆ
ಅದೇ ಗ್ರೀನ್ ಗೋಲ್ಡ್ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟಿದ್ರಿ.
ಕೊಟ್ಟಿದ್ವಿ.
ಒಂದು ಸತಿ ಒಂದು ವಾರ ಆದಮೇಲೆ ರಕ್ಷಕ್ ಕೊಟ್ಟಿದ್ರಿ ನೀವು.
ಹೌದೌದು.
ಹಾಂ ಹಾಂ
ತೀರಾ ವೀಕ್ ಇರೋಕೆ ರಕ್ಷಕ ಕೊಟ್ಟಿದ್ದೆ.
ತೀರಾ ವೀಕ್ ಇರೋದಕ್ಕೆ ರಕ್ಷಕ್ ಕೊಟ್ಟಿದ್ರಿ.
ಹ್ಞೂ ಹ್ಞೂ
ಆಗಲೇ ನೀವು ಹೇಳ್ತಾ ಇದ್ರಿ ಸರ್ ಗಿಡಗಳು ತುಂಬಾ ಅವಾಗ ಇನ್ನೂ ಬೆಳವಣಿಗೆ ಇರಲಿಲ್ಲ, ಆಗಲೇ ಪಟ್ಟೆ ಬಿಡ್ತಾ ಇದ್ದಾವೆ ಅಂತಲೇ ಹೇಳಿದ್ರಿ ನೀವು.
ಹೌದು, ಈಗ ಪಟ್ಟ ಬಿಡ್ತಾ ಇದೆ ನೋಡಿ.
ಅದೇ ಈಗ ನಾವು ನೋಡ್ತಾ ಬರ್ತಾ ಇದ್ದೀವಿ ಈ ಗಿಡಗಳೆಲ್ಲ.
ನೋಡಿ, ಇದಿನ್ನೂ ಎರಡು ವರ್ಷ ಆಗಿಲ್ಲ ಗಿಡ ಇಟ್ಟು.
ಅಂದರೆ ಈಗ ಸರ್ ನಾವು ಲೆಕ್ಕ ಹಾಕೊಂಡ್ರೆ ಅಂದರೆ ಇದು ಗಿಡ ಇಟ್ಟು ಒಂದು ಹದಿನಾಲ್ಕು ತಿಂಗಳಾಗಿರ್ಬೋದು ಅಷ್ಟೇನಾ ಸರ್?
ಹದಿನಾಲ್ಕು ಇನ್ನೂ
Fourteen months,
sixteen months.
sixteen months ಆಗಿದೆ.
ಹ್ಞೂ
ಆಗಲೇ ಪಟ್ಟೆ ಬಿಡ್ತಾ ಇದೆ ಹದಿನಾರು ತಿಂಗಳಿಗೆ ನೋಡಿ ಪಟ್ಟೆ ಬಿಡ್ತಾ ಇದೆ ಸರ್.
ಹೌದು ಹೌದು,
ಬುಡ ಎಲ್ಲ ನಿಮ್ಮ ಅನಿಸಿಕೆ ಪ್ರಕಾರ ಯಾವ ಥರ ಬರ್ತಾ ಇದೆ ಸರ್?
ಚೆನ್ನಾಗಿದೆ.
ಗೊತ್ತಾಗತ್ತೆ
ಸಸಿಗಳಲ್ಲಿ ಅಂತೂ ಒಳ್ಳೆ ರಿಸಲ್ಟ್ ಬರುತ್ತೆ ಬೆ ಡೆವಲಪ್ಮೆಂಟ್ ಡೆವಲಪ್ಮೆಂಟಿಗೆ.
ಸಸಿಗಳಲ್ಲಂತೂ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಬೇರೆ ರೈತರುಗಳು ಹೇಳಿದ್ರ ಸರ್ ಚೆನ್ನ ಚೆನ್ನಾಗಿ ಬರ್ತಾ ಇದ್ದಾವೆ ಅಂತ?
ಹ್ಞೂ
ಬಳಸ್ಬೋದಾ ಸರ್ ಬೇರೆ ರೈತ ರೈತರೆಲ್ಲ ಬಳಸ್ಬೋದಾ Golden Soil?
ಈ ಸರ್ ಬಳಸ್ಬೋದು, ಸಸಿಗಳಿಗೆಲ್ಲ ಚೆನ್ನಾಗಿ ಬಳಸ್ಬೋದು. ಸಸಿ ಡೆವಲಪ್ಮೆಂಟ್ಗೆ ಹೌದು.
ಸರ್, ಕಾಸ್ಟ್ ವೈಸು ನೋಡೋದಾದರೆ Golden Soil ಉತ್ಪನ್ನಗಳು ರೈತರಿಗೆ ಯಾವ ರೀತಿ ಚೆನ್ನಾಗಿದೆ ಸರ್?
ಪರವಾಗಿಲ್ಲ, ಒಳ್ಳೆ ಕಡಿಮೆ ದರ ಮಟ್ಟದಲ್ಲಿ ಸಿಗುತ್ತೆ.
ಕಡಿಮೆ ದರ ಮಟ್ಟದಲ್ಲಿ ಸಿಗುತ್ತೆ. ಅಂದರೆ ಈಗ ನೀವು ನಿಮಗೆ ಹೆಂಗೆ ಗೊತ್ತಾಯಿತು ಸರ್?
ಈಗ ಗೌರ್ಮೆಂಟ್ ಕೆಮಿಕಲ್ ಗೊಬ್ಬರಕ್ಕೆ ಒಂದು ಮೂಟೆ ಕೊಡ್ತೀವಿ ನಾವು.
ಹೌದು.
ಎಷ್ಟು ಕೊಡ್ತೀವಿ? ಒಂದೂವರೆ ಸಾವಿರ ರೂಪಾಯಿ ಕೊಡ್ತೀವಿ.
ಹೌದು ಸರ್. ಹಾಂ, ಹೌದು.
ಐವತ್ತು ಕೆ ಜಿ ಬ್ಯಾಗ್ಗೆ. ಎಷ್ಟು ಗಿಡಕ್ಕೆ ಹಾಕ್ಬೋದು? ಒಂದು ನೂರು ಗಿಡಕ್ಕೆ ಹಾಕ್ಬೋದು.
ಹೌದು ಸರ್. ಹಾಂ,
ನಿಮ್ಮ Golden Soil ಆದರೆ ಅಟ್ಲೀಸ್ಟು ಒಂದು ನಾಲ್ನೂರು ಲೀಟ್ರ್ ನಾಲ್ನೂರು ಗಿಡಕ್ಕೆ ಹಾಕ್ತೀವಿ.
ನಾನ್ನೂರು ಗಿಡಕ್ಕೆ ಕೊಡ್ತೀರಾ?
ನಾಲ್ನೂರು ಗಿಡಕ್ಕೆ ಕೊಡ್ತೀವಿ.
ಅಂದರೆ ಪರ್ ಪ್ಲ್ಯಾಂಟ್ಗೆ ನಿಮ್ಗೆ ಏನಾಗುತ್ತೆ ಅಂದರೆ ಒಂದು ಫೋರ್ ರುಪೀಸ್ ಫೈವ್ ರುಪೀಸಲ್ಲೆಲ್ಲ ಕಂಪ್ಲೀಟ್ ಆಗೋಗುತ್ತೆ.
ಹೌದು.